ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಹನ್ನೊಂದು ವರ್ಷಗಳ ಕೇಂದ್ರ ಸರ್ಕಾರದ ಸಂಕಲ್ಪ ಸಾಧನೆಗಳ ಸಂವಾದ ಕಾರ್ಯಕ್ರಮ ಜುಲೈ ಹನ್ನೆರಡರಂದು ನಗರದ ಆದಿಚುಂಚನಗಿರಿ ತಾಂತ್ರಿಕ ಮಹಾವಿದ್ಯಾಲಯದ ಬಿಜಿಎಸ್ ಸೆಮಿನಾರ್ ಸಭಾಂಗಣದಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಡೆಯಲಿದೆ ಎಂದು ಯೂತ್ ಫಾರ್ ನೇಷನ್ ಸಂಚಾಲಕರಾದ ಸಂತೋಷ್ ಕೋಟ್ಯಾನ್ ಅವರು ತಿಳಿಸಿದರು.
ಜುಲೈ ಹನ್ನೆರಡನೇ ತಾರೀಕು ಚಿಕ್ಕಮಗಳೂರು ನಗರದ ಎ ಟಿ ಕಾಲೇಜ್ ಕ್ಯಾಂಪಸ್ನಲ್ಲಿರುವಂಥ ಬಿ ಜಿ ಎಸ್ ಸೆಮಿನಾರ್ ಹಾಲ್ನಲ್ಲಿ ಯೂತ್ ಫಾರ್ ನೇಷನ್ ಅನ್ನೋ ಬ್ಯಾನರ್ ಅಡಿಯಲ್ಲಿ ಕೇಂದ್ರ ಸರ್ಕಾರದ ಸಾಧನೆ ಮತ್ತು ಸಂಕಲ್ಪ, ಕಳೆದ ಹನ್ನೊಂದು ವರ್ಷಗಳಿಂದ ಕೇಂದ್ರ ಸರ್ಕಾರ ಏನು ಸಾಧನೆಗಳನ್ನ ಮಾಡಿದೆ ಮತ್ತೆ ಮುಂದೆ ನಾವು ಏನು ಸಂಕಲ್ಪವನ್ನ ಹೊಂದಿದ್ದೇವೆ ಅನ್ನೋ ಒಂದು ದೃಷ್ಟಿಯನ್ನಿಟ್ಟುಕೊಂಡು ಒಂದು ಪ್ರಬುದ್ಧರ ಯುವ ಪ್ರಬುದ್ಧರ ಸಭೆಯನ್ನ ಆಯೋಜನೆ ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಬೆಂಗಳೂರು ದಕ್ಷಿಣ ಕ್ಷೇತ್ರದ ಸಂಸದರು, ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾದ ರಾಷ್ಟ್ರೀಯ ಅಧ್ಯಕ್ಷರಾದಂಥ ತೇಜಸ್ವಿ ಸೂರ್ಯ ಅವರು ಮುಖ್ಯ ಅತಿಥಿಗಳಾಗಿ ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾರೆ. ಹಾಗೆ ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ನ ಉಪ ಸಭಾಪತಿಗಳಾದಂಥ ಎಂ ಕೆ ಪ್ರಾಣೇಶ್ ಅವರು, ಮಾಜಿ ಸಚಿವರು, ವಿಧಾನ ಪರಿಷತ್ನ ಸದಸ್ಯರಾದಂಥ ಸಿ ಟಿ ರವಿ ಅವರು, ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಸಂಸದರಾದ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು, ವಿಧಾನ ಪರಿಷತ್ ಸದಸ್ಯರಾದಂಥ ಎಸ್ ಎಲ್ ಭೋಜೇಗೌಡರು, ಮಾಜಿ ಸಚಿವರಾದ ಡಿ ಎನ್ ಜೀವರಾಜ್ ಅವರು, ಮಾಜಿ ಶಾಸಕರು ರಾಜ್ಯ ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷರಾದಂಥ ಬೆಳ್ಳಿ ಪ್ರಕಾಶ್ ಅವರು, ಹಾಗೆ ಡಿ ಸಿ ಸಿ ಬ್ಯಾಂಕ್ನ ಜಿಲ್ಲಾ ಅಧ್ಯಕ್ಷರಾದಂಥ ಡಿ ಎಸ್ ಸುರೇಶ್ ಅವರು ಮತ್ತು ಬಿಜೆಪಿಯ ಜಿಲ್ಲಾಧ್ಯಕ್ಷರಾದಂಥ ದೇವರಾಜ್ ಶೆಟ್ಟಿ ಅವರು ಹಾಗೂ ಅನೇಕ ಪ್ರಮುಖರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರ್ಯಕ್ರಮದಲ್ಲಿ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಸಂಸದರು ಮತ್ತು ಬಿಜೆಪಿ ಯುವ ಮೋರ್ಚಾ ರಾಷ್ಟ್ರೀಯ ಅಧ್ಯಕ್ಷರಾದ ತೇಜಸ್ವಿ ಸೂರ್ಯ ಭಾಗವಹಿಸಿ ಕೇಂದ್ರ ಸರ್ಕಾರದ ಹನ್ನೊಂದು ವರ್ಷಗಳ ಸಂಕಲ್ಪ ಸಾಧನೆಗಳ ಕುರಿತು ಮಾತನಾಡಲಿದ್ದಾರೆ ಎಂದರು.
ಸುಮಾರು ಜಿಲ್ಲೆಯಿಂದ ಆಯ್ದ ಮುನ್ನೂರು ಜನ ಯುವ ಪ್ರಬುದ್ಧರನ್ನ ನಾವು ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ದೀವಿ. ಬಿಸ್ನೆಸ್ ಎಂಟರ್ಪ್ರೆನರ್ಸ್ ಆಗಿರ್ಬೋದು, ಯುವ ಉದ್ಯಮಿಗಳಾಗಿರ್ಬೋದು, ಬಿಸ್ನೆಸ್ ಟೈಕಾನ್ಸ್ಗಳಾಗಿರ್ಬೋದು, ವಕೀಲರುಗಳಾಗಿರ್ಬೋದು, ಡಾಕ್ಟರ್ಗಳಾಗಿರ್ಬೋದು, ಯುವ ಪತ್ರಕರ್ತರಾಗಿರ್ಬೋದು, ಈ ರೀತಿ ಅನೇಕ ಕ್ಷೇತ್ರಗಳನ್ನು, ಎಲ್ಲ ಕ್ಷೇತ್ರಗಳನ್ನ ಒಳಗೊಂಡಂತ ಯುವ ಮನಸ್ಸುಗಳನ್ನ ಈ ಕಾರ್ಯಕ್ರಮದಲ್ಲಿ ಆಹ್ವಾನವನ್ನು ಮಾಡಿದ್ದೀವಿ. ಅವತ್ತು ಬೆಳಗ್ಗೆ ಹನ್ನೊಂದು ಗಂಟೆಗೆ ಕಾರ್ಯಕ್ರಮ ಉದ್ಘಾಟನೆ ಆಗುತ್ತೆ. ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೆ ಈ ಕಾರ್ಯಕ್ರಮ ನಡೆಯುತ್ತೆ. ಕಾರ್ಯಕ್ರಮದಲ್ಲಿ ತೇಜಸ್ವಿ ಸೂರ್ಯ ಅವರು ಕಾರ್ಯಕ್ರಮದ ಒಟ್ಟು ಸರ್ಕಾರದ ಯೋಜನೆಗಳ ಬಗ್ಗೆ ಮಾಹಿತಿಯನ್ನು ಹಂಚ್ಕೊಂತಾರೆ. ನಂತರದಲ್ಲಿ ಆ ಕಾರ್ಯಕ್ರಮದ ಮಾಹಿತಿ ಹಂಚಿಕೊಂಡ ನಂತರದಲ್ಲಿ ಕಾರ್ಯಕ್ರಮದ ವಿಮರ್ಶೆ ಇರುತ್ತೆ, ಸಂವಾದ ಕಾರ್ಯಕ್ರಮ ಇರುತ್ತೆ. ಒಟ್ಟು ಇಷ್ಟು ಕಾರ್ಯಕ್ರಮದ ಸ್ವರೂಪ. ಕೇಂದ್ರ ಸರ್ಕಾರ ಕಳೆದ ಹನ್ನೊಂದು ವರ್ಷಗಳಿಂದ ಬಹಳಷ್ಟು ಕ್ರಾಂತಿಕಾರಿ ಯೋಜನೆಗಳನ್ನ ಮಾಡ್ತಾ ಬಂದಿದೆ. ಮೇಕ್ ಇನ್ ಇಂಡಿಯಾ ಯೋಜನೆ ಆಗಿರ್ಬೋದು, ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದತಿ ಆಗಿರ್ಬೋದು, ಡಿಜಿಟಲ್ ಇಂಡಿಯಾ, ಇಡೀ ವಿಶ್ವನೇ ಒಂದೇ ಒಮ್ಮೆ ಭಾರತವನ್ನು ತಿರುಗಿ ನೋಡುವಂತ ಒಂದು ಕ್ರಾಂತಿಕಾರಿ ಯೋಜನೆ ಆಗಿದೆ, ಅದು ಡಿಜಿಟಲ್ ಇಂಡಿಯಾ ಯೋಜನೆ ಆಗಿರ್ಬೋದು. ಹೊಸ ಶಿಕ್ಷಣ ನೀತಿ, ದೇಶದಲ್ಲಿ ಶಿಕ್ಷಣ ಪದ್ಧತಿಯನ್ನ ಬದಲಾವಣೆ ಮಾಡಬೇಕು, ಆ ದೃಷ್ಟಿಯಿಂದ ಹೊಸ ಶಿಕ್ಷಣ ನೀತಿಯನ್ನ ತಂದಿದೆ. ಸ್ಟಾರ್ಟಪ್ ಉದ್ಯಮಗಳಿಗೋಸ್ಕರ ಸ್ಟಾರ್ಟಪ್ ಆಗಿ ಸ್ಟಾರ್ಟಪ್ ಲೋನ್ಗಳು ಕೊಡೋದಾಗಿರ್ಬೋದು, ಸ್ಟಾರ್ಟಪ್ ಉದ್ಯೋಗದ ಸೃಷ್ಟಿಯನ್ನ ಮಾಡಿದ್ದಾರೆ. ಹಾಗೆ ಇತ್ತೀಚಿನ ದಿನಗಳಲ್ಲಿ ವಯಸ್ಕರಿಗೋಸ್ಕರ ಎಪ್ಪತ್ತು ವರ್ಷ ಮೇಲ್ಪಟ್ಟಂತ ಎಲ್ಲ ಹಿರಿಯರಿಗೆ ಆಯುಷ್ಮಾನ್ ಯೋಜನೆ ಮುಖಾಂತರ ಉಚಿತ ಚಿಕಿತ್ಸೆಯನ್ನ ಕೊಡುವಂತ ಯೋಜನೆ ಮಾಡಿದೆ. ವಿಶ್ವಕರ್ಮ ಯೋಜನೆ ಹದಿನೆಂಟು ಕುಲ ಕಸುಬುಗಳಿಗೆ, ಆ, ಈ ದೇಶದಲ್ಲಿರುವಂತ ಹದಿನೆಂಟು ಕುಲ ಕಸುಬುಗಳಿಗೆ ಲೋ ಲೋನನ್ನು ಕೊಡುವ ಮುಖಾಂತರ ಆ ಕುಲ ಕಸುಬುಗಳನ್ನ ಉತ್ತೇಜಿಸುವ ನಿಟ್ಟಿನಲ್ಲಿ ಆ ವಿಶ್ವಕರ್ಮ ಯೋಜನೆಯನ್ನು ಯೋಜನೆ ಮಾಡಿದೆ. ಈ ರೀತಿ ನೂರಾರು ಕ್ರಾಂತಿಕಾರಿ ಯೋಜನೆಗಳನ್ನ ಕೇಂದ್ರ ಸರ್ಕಾರ ಮಾಡಿದೆ. ಈ ಸರ್ಕಾರದ ಬಗ್ಗೆ, ಈ ಯೋಜನೆಗಳ ಬಗ್ಗೆ ಅವತ್ತು ಅಲ್ಲಿ ವಿಮರ್ಶೆ ಮತ್ತು ಸಂವಾದ ಕಾರ್ಯಕ್ರಮ ನಡೆಯುತ್ತೆ. ಅವತ್ತು ಕೆಲವು ಕೆಲವು ಯೋಜನೆಗಳಿರುವಂತ ಈಗಾಗಲೇ ನಾವು ಇನ್ವಿಟೇಷನ್ ಕೊಡೋಕೋದ್ರೆ ಕೆಲವು ಯೋಜನೆಗಳ ಬಗ್ಗೆ ನಮಗೆ ಲೋಪದೋಷಗಳನ್ನ ಅಲ್ಲಿ ಮಾಹಿತಿ ಕೊಡ್ತಾರೆ. ಅಂತ ಲೋಪದೋಷಗಳು ಅಲ್ಲಿ ಚರ್ಚೆ ಆಗುತ್ತೆ. ಅಲ್ಲಿ ಅದರ ಬಗ್ಗೆ ಅದಕ್ಕೊಂದು ಉತ್ತರ ಸಿಗುವಂತ ನಿಟ್ಟಿನಲ್ಲಿ ಒಂದು ಆ, ಕಾರ್ಯಕ್ರಮವನ್ನು ನಾವು ಹಾಕೊಂಡಿದ್ದೀವಿ. ಅವತ್ತು ಹನ್ನೊಂದು ಗಂಟೆಗೆ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ನಂತರ ಹನ್ನೆರಡುವರೆ ಮೇಲೆ ಪ್ರಶ್ನೋತ್ತರ ಅವಧಿ ಇರುತ್ತೆ. ಈ ಕಾರ್ಯಕ್ರಮಕ್ಕೆ ಜಿಲ್ಲೆಯಲ್ಲಿರುವಂತ ಪ್ರಬುದ್ಧರು, ಯುವ ಮನಸ್ಸುಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಹಾಗೆ ಪತ್ರಿಕಾ ಮಿತ್ರರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಯೂತ್ ಫಾರ್ ನೇಷನ್ ಸಂಘಟನೆ ವತಿಯಿಂದ ನಾನು ವಿನಂತಿಯನ್ನು ಮಾಡ್ತೇನೆ.
ಸುದ್ದಿಗೋಷ್ಠಿಯಲ್ಲಿ ಸಚಿನ್, ಜೀವನ್, ಕಿಶೋರ್, ತಿಲಕ್, ಗೌತಮ್ ಉಪಸ್ಥಿತರಿದ್ದರು.